ಹಿಡಿದ ಛಲವನ್ನ ಬಿಡದೆ ಸಾಧಿಸುವಂತ ಛಲಗಾರ, ನುಡಿದಂತೆ ನಡೆಯುವ ಸಾಧಕ, ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಪ್ರೀತಿಯ ಉಪಮುಖ್ಯಮಂತ್ರಿಗಳು, ದೇಶ ಕಂಡಂತ ಅದ್ಭುತವಾದ ನಾಯಕರಾದಂತಹ ಡಿ ಕೆ ಶಿವಕುಮಾರ್ ಸಾಹೇಬರು ನಮ್ಮನ್ನ ಉದ್ದೇಶಿಸಿ ಮಾತನಾಡಬೇಕಾಗಿ ವಿನಂತಿಸ್ಕೊಳ್ತೇನೆ.
ಬೋಲೋ ಬೋಲೋ ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಾರ್ಟಿ ಕಿ, ಮಲ್ಲಿಕಾರ್ಜುನ್ ಖರ್ಗೆ ಕಿ. ಏ ಸ್ಟೇಜ್ ಮೇಲೆ ಗನ್ಮೇನೆ ಗನ್ಮೇನು ಮಿಕ್ಕಿದವರೆಲ್ಲ ಕೆಪಿಸಿಸಿ ಯೂತ್ ಕಾಂಗ್ರೆಸ್ ರಾಜ್ಯ ಮಟ್ಟದ ಪದಾಧಿಕಾರಿಗಳು ಬಿಟ್ಟು ಮಿಕ್ಕಿದವರೆಲ್ಲ ಕೆಳಗಡೆ ಇಳಬೇಕು. ಶಿಸ್ತಿಲ್ಲ ಅಂದ್ರೆ ಯಾವ ನಿಮ್ದು ಆಫೀಸ್ ಬೇರರ್ಸ್ ಎಲ್ಲ ಅವರೆಲ್ಲ ಎಲೆಕ್ಷನ್ ಗೆದ್ದವ್ರೆ, ಎಲ್ಲ ಗನ್ಮೇನು ಬೇರೆಯವರೆಲ್ಲ ಕೆಳಗಡೆ ಇಡಬೇಕು. ಅಲ್ಲಿವರೆಗೂ ನಾವು ಭಾಷಣ ಮಾಡಲ್ಲ. ಈ ಕಡೆನೂ ಹೇಳ್ತಾ ಇದ್ದೀನಿ, ಪದಾಧಿಕಾರಿ ಬಿಡ ಸ್ವಲ್ಪ ಆಯ್ತು. ಏ ನಾನು ಮಾತಾಡೋವರೆಗೂ ಐದು ನಿಮಿಷ ಹತ್ತು ನಿಮಿಷ ಏನ್ ಮಾತಾಡ್ತೀನಿ ಕೇಳಿ ಸುಮ್ನೆ. ನಿಮ್ ಡಿ ಕೆ ಗಿ ಕೆ ಎಲ್ಲ ಆಮೇಲೆ ಮಾಡೋರಂತೆ. ನಿಮ್ ಪ್ರೀತಿ ವಿಶ್ವಾಸ ನನ್ಗೆ ಅರಿವಿದೆ. ಸ್ವಲ್ಪ ಬಂದವಳೆ, ನಾನು ಕಿರ್ಚ್ಬೇಡಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲ ಇದನ್ನ ಕೆಳಗೆ ಇಳಿಸು, ಇಳಿಸಿ ಕೆಳಗಡೆಲ್ಲ. ಯಾವ ಬೋರ್ಡ್ ಬೇಡ, ನಿಮ್ ಬೋರ್ಡ್ ಯಾವ ಬೋರ್ಡ್ ಬೇಡ, ಇಳಿಸಿ ಕೂತ್ಕೊಳ್ಳಿ. ಎಲ್ಲ ಚೇರ್ ಇದೆ, ಕೂತ್ಕೊಳ್ಳಿ. ನೋಡಿ, ರಾಜ್ಯ ಎಲ್ಲ ಹೊರಗಡೆ ಯಾರು ಬಂದಿಲ್ಲ, ಎಲ್ಲ ವಿಡಿಯೋ ಹಾಕೊಂಡು ನೋಡ್ತಾ ಇದ್ದಾರೆ. ನಾನು ಏನ್ ಮಾತಾಡ್ತೀನಿ ಅನ್ನೋದು ಕೇಳಬೇಕು, ಶಿಸ್ತಿರ್ಬೇಕು. ನೋಡಿ, ಇವರು ಟಿವಿಯವರು ಡೈರೆಕ್ಟು ಬರೀ ಫೋಟೋ ಮಾತ್ರ, ಸ್ಟೇಜ್ ಏನ್ ತೋರ್ಸಕ್ ಹೋಗ್ಬೇಡಿ ನೀವು. ಬರೀ ಏನ್ ಮಾತಾಡ್ತಾ ಇದೀವಿ ಅದು ತೆಗೀರಿ. ಆ ಸ್ಟೇಜ್ ತೆಗೀರೋರು ಯಾರದು? ಬರೀ ನಿಮ್ ಸ್ಟೇಜ್ ತೋರ್ಸ್ಕೊಂಡ್ ಕೂತ್ಕೊಳಕ್ ಹೋಗ್ಬೇಡಿ. ಸ್ಟೇಜ್ ಆಯ್ತು, ಎಲ್ಲರನ್ನೂ ತೋರ್ಸಕ್ ಆಗಲ್ಲ.